Hello guys, India versus England 5th test ಓವರ್ನಲ್ಲಿ day 1 complete ಆಗಿ ಮುಕ್ತಾಯ ಆಯಿತು. ಈ ಬಳಿಕ ಮೊದಲನೇದಾಗಿ ಏನಪ್ಪ ಅಂದ್ರೆ ಈ ಒಂದು ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಒಂದು 4 ಬದಲಾವಣೆಯೊಂದಿಗೆ ಇಲ್ಲಿ ಕಣಕ್ಕಿಳಿತು. ಅಂದರೆ ಮೊದಲನೇದಾಗಿ ಕರುಣ್ ನಾಯರ್ ಅವರು ಮತ್ತೊಮ್ಮೆ ನಮ್ಮ ಸ್ಕ್ವಾಡ್ಗೆ ಬಂದರೆ ಪ್ರಸಿದ್ಧ ಕೃಷ್ಣ, ಧ್ರುವ ಜುರೆಲ್, ಆಕಾಶ್ ದೀಪ್ ಮತ್ತೊಮ್ಮೆ ನಮ್ಮ ತಂಡದಲ್ಲಿ ಇಲ್ಲಿ ಕಾಣಿಸಿಕೊಂಡ್ರು. ಇನ್ನು ಇಂಗ್ಲೆಂಡ್ ತಂಡದಲ್ಲಿ ಕೂಡ ಇಲ್ಲಿ ನಾವು 4 ಬದಲಾವಣೆ ಕೂಡ ಕಾಣಬಹುದು. ಮೊದಲನೇದಾಗಿ ಗಸ್ ಅಟ್ಕಿನ್ಸನ್ ಅವರು ಬಂದರೆ ಜಾಶ್ವಾ ಟಂಗ್, ಜಕಾಬ್ ಬೆಥೆಲ್, ಇನ್ನು ಓವರ್ಟನ್ ಅವರು ಇಂಗ್ಲೆಂಡ್ನ ಸ್ಕ್ವಾಡ್ ನಲ್ಲಿ ಇಲ್ಲಿ ಅವಕಾಶ ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಅದೇ ತರ ಮೊದಲಿಗೆ ಟಾಸ್ ನಮ್ಮ ಭಾರತ ತಂಡ ಮತ್ತೊಮ್ಮೆ ಗಿಲ್ ನಾಯಕತ್ವದಲ್ಲಿ ನಾವು 5ಕ್ಕೆ 5 ಟಾಸ್ ಇಲ್ಲಿ ಸೋತ್ವಿ. ಹೀಗಾಗಿ ನಾವು ಅಂದ್ರೆ ನಿನ್ನಿನ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ಒಂದು ವೇಳೆ ಭಾರತ ಟಾಸ್ ಗೆದ್ರು ಕೂಡ ಇಲ್ಲಿ ಬಾಲಿಂಗ್ ತಗೋಬಹುದು. ಅಂದ್ರೆ ಯಾಕಂದ್ರೆ ಕ್ಲೌಡ್ ಮತ್ತು ಕಂಡೀಷನ್ ಇರೋದ್ರಿಂದ ಹೀಗಾಗಿ ಸ್ವಿಂಗ್ ಬೌಲರ್ಗಳಿಗೆ ಹೆಲ್ಪ್ ಇರುವಂತ ಪಿಚ್ ಅಂತ ಕೂಡ ಹೇಳಿದ್ದೆ. ಅದೇ ತರ ಇಂಗ್ಲೆಂಡ್ ಕೂಡ ಟಾಸ್ ಗೆದ್ರೆ ಇದನ್ನೇ ಚಾಯ್ಸ್ ಮಾಡ್ತಾರೆ ಅಂತ ಕೂಡ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ. ಇನ್ನು ಇಂಗ್ಲೆಂಡ್ ಕೂಡ ಮಾಡಿದ್ದು ಅದೇ. ಹೀಗಾಗಿ ಪ್ಲೇಯಿಂಗ್ 11 ಅಲ್ಲಿ 4 ಬದಲಾವಣೆಯೊಂದಿಗೆ ಎರಡೂ ತಂಡಗಳು ಇಲ್ಲಿ ಕಣಕ್ಕಿಳಿದು. ಅಂದ್ರೆ ಗಿಲ್ ಈ ಒಂದು ಬೇಡದ ರೆಕಾರ್ಡ್ ಕೂಡ ಇಲ್ಲಿ ಬರೆದುಕೊಂಡ್ರು. ಅಂದ್ರೆ ಗಿಲ್ ನಾಯಕತ್ವದಲ್ಲಿ ನಮ್ಮ ಭಾರತ ತಂಡ ಈ ಒಂದು ಟೆಸ್ಟ್ ಸೀರೀಸ್ ಅಲ್ಲಿ 5ಕ್ಕೆ 5 ಟಾಸ್ ಸೋಲ್ತು. ಬಟ್ ಅದೇ ತರ ಬ್ಯಾಟಿಂಗ್ ಮಾಡಕ್ ಬಂದಿರೋದು ನಮ್ಮ ತಂಡದಲ್ಲಿ ಎಂದಿನಂತೆ ಯಶಸ್ವಿ ಜೈಸ್ವಾಲ್ ಮತ್ತು KL Rahul ಜೋಡಿ. ಇನ್ನು ಜೈಸ್ವಾಲ್ ಅವರು ಬೇಗನೆ ಔಟ್ ಆಗಿ ಹೋದ್ರು. ಹೀಗಾಗಿ ನಮ್ಮ ತಂಡಕ್ಕೆ ಸುದರ್ಶನ್ ಮತ್ತು KL Rahul ಸ್ವಲ್ಪ ಕಾಂಟ್ರಿಬ್ಯೂಟ್ ಕೊಟ್ಟರೆ ಇಲ್ಲಿ KL Rahul ಅವರು ಬೋಲ್ಡ್ ಆಗಿ ಹೊರ ಹೋಗ್ತಾರೆ. ಇನ್ನು ಇದಾದ ಬಳಿಕ ಬಂದಂತ ನಾಯಕ ಗಿಲ್ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಇಲ್ಲಿ ಕೊಡ್ತಾ ಇದ್ರು. ಅಂದ್ರೆ ಬೌಂಡ್ರಿ ಮೇಲೆ ಬೌಂಡ್ರಿ ಹೊಡಿತಾ ಇವರು ತಂಡಕ್ಕೆ ಒಂಥರ ರನ್ಗಳ ಸುರಿಮಳೆನೆ ತಂದು ಕೊಡ್ತಿದ್ರು. ಈ ಒಂದು ವೇಳೆಯಲ್ಲಿ ಈಗ ಗಿಲ್ ಕೂಡ ಇಲ್ಲಿ ಬೇಡದ ರನ್ ಕದಿಯೋಕೆ ಹೋಗಿ ರನ್ಔಟ್ ಆಗ್ತಾರೆ. ಅಂದ್ರೆ ಆ ಒಂದು ರನ್ ಅವಶ್ಯಕತೆನೆ ಇಲ್ಲಿ ಇರಲಿಲ್ಲ. ಹೀಗಾಗಿ ಅಲ್ಲಿ ಸಾಯಿ ಸುದರ್ಶನ್ ಅವರು ಬೇಡ ಅಂದ್ರು ಕೂಡ ಗಿಲ್ ಅವರು ರನ್ ಕದಿಯಲು ಹೋಗಿ ರನ್ಔಟ್ ಆದ್ರು. ಬಟ್ ಗಿಲ್ ಒಂದು ದಾಖಲೆ ಕೂಡ ಈ ಒಂದು ಪಂದ್ಯದಲ್ಲಿ ಇಲ್ಲಿ ಬರೆದಿದ್ದಾರೆ. ಇದು ಗವಾಸ್ಕರ್ ಅವರ ದಾಖಲೆ ಕೂಡ ನುಚ್ಚುನೂರು ಮಾಡಿದ್ರು. ಅಂದ್ರೆ 737ರ ನಾಯಕನಾಗಿ ಗಿಲ್ ಇಲ್ಲಿ ಬರೆದ್ರೆ ಅಂದ್ರೆ ಈ ಒಂದು ದಾಖಲೆ ಸುನಿಲ್ ಗವಾಸ್ಕರ್ ಹೆಸರಿನಲ್ಲಿ ಮೊದಲನೇದಾಗಿತ್ತು. ಬಟ್ ಹೀಗಾಗಿ ಆ ಒಂದು ದಾಖಲೆಗೆ ಇಲ್ಲಿ ಗಿಲ್ ಅವರು ನಾಂದಿ ಹಾಡಿದ್ರು. ಅದೇ ತರ ಇಲ್ಲಿ ಅಂದ್ರೆ ಅವೇ ಪಿಚ್ ಅಲ್ಲಿ ನಮ್ಮ ತಂಡದಲ್ಲಿ ಒಂದೇ ಸೀರೀಸ್ ನಲ್ಲಿ ಹೈಯೆಸ್ಟ್ ರನ್ ಗಳಿಸಿದ್ದು ಇದುವರೆಗೆ 2002ರಲ್ಲಿ ರಾಹುಲ್ ದ್ರಾವಿಡ್ ಅವರು 602 ರನ್ ಗಳಿಸಿದ್ರು. ಅದೇ ತರ ಕಿಂಗ್ ಕೊಹ್ಲಿ ಕೂಡ 593 ರನ್ 2018ರಲ್ಲಿ ಗಳಿಸಿಕೊಂಡಿದ್ರೆ. ಇನ್ನು ಆ ಒಂದು ದಾಖಲೆ ಗಿಲ್ ಕೂಡ ಇಲ್ಲಿ ಮುರಿದು ಹಾಕಿದ್ರು. ನಿನ್ನೆ ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿರ್ಬೇಕಂದ್ರೆ ಮಳೆ ಕಾಟ ಕೂಡ ಇಲ್ಲಿ ಕೊಟ್ಟಿತ್ತು. ಅಂದ್ರೆ 29ನೇ ಓವರ್ ನಲ್ಲಿ ಮಳೆ ಬಂದ ಕಾರಣ ಸ್ವಲ್ಪ ಹೊತ್ತ ಅಂದ್ರೆ ಲಂಚ್ ಬ್ರೇಕಿಗೂ ಟೈಮ್ ಇತ್ತು. ಹೀಗಾಗಿ ಲಂಚ್ ಬ್ರೇಕ್ ಆದ ನಂತರ ಮತ್ತೊಮ್ಮೆ ಇಲ್ಲಿ ಸೆಷನ್ 2 ಕೂಡ ಸ್ವಲ್ಪ ವಿಳಂಬವಾಗಿ ಸ್ಟಾರ್ಟ್ ಆಯಿತು. ಇನ್ನು ಸ್ಟಾರ್ಟ್ ಆದ ಬಳಿಕ ನಮ್ಮ ಟೀಮ್ ಇಂಡಿಯಾಗೆ KL Rahul ಅವರ ವಿಕೆಟ್ ಕೂಡ ಇಲ್ಲಿ ಬೀಳ್ತಿತ್ತು. ಅಂದ್ರೆ ಲೈಟ್ ರೈನ್ ಇರೋದ್ರಿಂದ ಈ ಒಂದು ಪಿಚ್ ನಲ್ಲಿ ಮಳೆ ಅಂತೂ ಇದ್ದಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಮೊದಲ ದಿನದಂತ್ಯಕ್ಕೆ 6 ವಿಕೆಟ್ ಕಳೆದುಕೊಂಡು 204 ರನ್ ಇಲ್ಲಿ ಕಲೆ ಹಾಕಿದೆ. ಬಟ್ ಟೀಮ್ ಇಂಡಿಯಾ ಒಂಥರ ಬೆಂಕಿ ಬ್ಯಾಟಿಂಗ್ ಅಂದ್ರೆ ಇಲ್ಲಿ ತಪ್ಪಾಗಲ್ಲ. ಬಟ್ ಈ ಒಂದು ಪಿಚ್ ನಲ್ಲಿ ಇದೀಗ ಸ್ವಿಂಗ್ ಬಾಲಿಂಗ್ ಹೆಲ್ಪ್ ಇರೋದ್ರಿಂದ ಕಂಪ್ಲೀಟ್ ಆಗಿ ಇದು ಗ್ರಾಸ್ ಪಿಚ್ ಆಗಿತ್ತು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಡೇ 2 ಅಂದ್ರೆ ಇಂದು 300-350 ರನ್ ಕಲೆ ಹಾಕಿದ್ರೆ ಇಲ್ಲಿ ಒಂದು ಒಳ್ಳೆ ಸ್ಕೋರ್ ಅಂತ ಈ ಒಂದು ಪಿಚ್ ಅಲ್ಲಿ ನಾವು ಹೇಳ್ಬೋದು. ಈ ಒಂದು ಪಿಚ್ ನಲ್ಲಿ ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ನೋಡ್ತಾ ಹೋದ್ರೆ 343 ಇರೋದ್ರಿಂದ 350 ಒಂಥರ ಬೆಟರ್ ಸ್ಕೋರ್ ಅಂತ ಅನಿಸ್ತಿದೆ. ಡೇ 1 ಅಲ್ಲಿ ಬಾಲಿಂಗ್ ಆಗಿದ್ದು ಕೇವಲ 64 ಓವರ್ ಮಾತ್ರ, 20+ ಓವರ್ ಇಲ್ಲಿ ಲೆಸ್ ಆಯಿತು. ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಒಂದು ಮಳೆ ಬಂದ ಕಾರಣ ಈ ಒಂದು ಪಂದ್ಯ ಇಲ್ಲಿ 64 ಓವರ್ಗೆ ಮುಕ್ತಾಯವಾಯಿತು. ಕರುಣ್ ನಾಯರ್ ಅವರ ಅದ್ಭುತ ಇನ್ನಿಂಗ್ಸ್ ಕೂಡ ಇಲ್ಲಿ ಮೂಡಿ ಬಂತು. ಸುಂದರ್ ಮತ್ತು ಕರುಣ್ ನಾಯರ್ ಅವರ ಜೋಡಿ ಡೇ 2ಗೆ ಯಾವ ತರ ತೆಗೆದುಕೊಂಡು ಹೋಗ್ತಾರೆ ಟೀಮ್ ಇಂಡಿಯಾವನ್ನ ಅಂತ ನೋಡ್ಬೇಕು. ಅಂದ್ರೆ ಈ ಇಬ್ರು ಏನಪ್ಪಾ ಅಂದ್ರೆ ರನ್ಸ್ಗೆ ಕಲೆ ಹಾಕಿದ್ರೆ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಒಂದು ಬೃಹತ್ ಸ್ಕೋರ್ ಮಾಡೋದ್ರಲ್ಲಿ ಡೌಟ್ ಇಲ್ಲ. ಈ ಒಂದು ಕರುಣ್ ನಾಯರ್ 52 ರನ್ ಗಳಿಸಿ ಆಡ್ತಿರ್ಬೇಕಾದ್ರೆ ಸುಂದರ್ ಅಜಯ್ 19 ರನ್ ಗಳಿಸಿ ಡೇ 2ಗೆ ಇಬ್ರು ಬ್ಯಾಟಿಂಗ್ ಕೈಗೆತ್ತಿಕೊಂಡಿದ್ದಾರೆ. ಇನ್ನು ಇದು ಟೀಮ್ ಇಂಡಿಯಾಗೆ ಮತ್ತೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಇಲ್ಲಿ ಕ್ರಿಸ್ ವೋಕ್ಸ್ ಅವರ ಇಂಜುರಿ ಆಯಿತು. ಅಂದ್ರೆ ಕರುಣ್ ನಾಯರ್ ಅವರ ಒಂದು ಸ್ಟ್ರೇಟ್ ಡ್ರೈವ್ ಕೂಡ ಇಲ್ಲಿ ಹೊಡಿತಾರೆ. ಆ ಒಂದು ಸ್ಟ್ರೇಟ್ ಡ್ರೈವ್ ತಡೆಯಕ್ಕೆ ಹೋಗಿ ಕ್ರಿಸ್ ವೋಕ್ಸ್ ಇಲ್ಲಿ ಕೈಗೆ ಇಂಜುರಿ ಮಾಡಿಕೊಂಡು ಇದೀಗ ಹೊರ ನಡೆದ್ರು. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಗುಡ್ ನ್ಯೂಸ್. ಅಂದ್ರೆ ಕ್ರಿಸ್ ವೋಕ್ಸ್ ಬಿಟ್ರೆ ಯಾವ ಬಾಲರ್ ಕೂಡ ಇಲ್ಲಿ ಚೆನ್ನಾಗಿ ಮಾಡಿಲ್ಲ. ಅಂದ್ರೆ ಗಸ್ ಅಟ್ಕಿನ್ಸನ್ ಅವರು ರನ್ಗೆ ಕಡಿವಾಣ ಹಾಕಿದ್ ಬಿಟ್ರೆ ಜಾಶುವಾ ಟಂಗ್ ಅಂತೂ ಇಲ್ಲಿ ಬಾಲಿಂಗ್ ಸರಿಯಾಗಿ ಬೀಳ್ತಿರ್ಲಿಲ್ಲ. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಒಂದು ಗುಡ್ ನ್ಯೂಸ್. ಬಟ್ ಕರುಣ್ ನಾಯರ್ ಮತ್ತು ಸುಂದರ್ ಅವರು ಈ ಅಡ್ವಾಂಟೇಜ್ ಅನ್ನ ಯಾವ ತರ ತೆಗೆದುಕೊಂಡು ಹೋಗ್ತಾರೆ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಟೀಮ್ ಇಂಡಿಯಾ ಡೇ 1 ಅಲ್ಲಿ 204 ರನ್ ಗಳಿಸಿ 6 ವಿಕೆಟ್ ಕಳೆದುಕೊಂಡಿದೆ. ಬಟ್ ಡೇ 2 ಏನಾದರೂ ಬೃಹತ್ ಮೊತ್ತ ಕಲೆ ಹಾಕಿ 350 ಏನಾದರೂ ಹೊಡೆದು ಇಂಗ್ಲೆಂಡ್ ತಂಡವನ್ನ ಅಲ್ಪ ಮೊತ್ತಕ್ಕೆ ಕಟ್ಟಿ ಹಾಕಿ ನಾವು ಲೀಡ್ ತೆಗೆದುಕೊಂಡು ಈ ಒಂದು ಪಂದ್ಯಕ್ಕೆ ಹೋದು ಮತ್ತೊಮ್ಮೆ ಬೃಹತ್ ಟಾರ್ಗೆಟ್ ಅನ್ನು ಇಂಗ್ಲೆಂಡ್ ತಂಡಕ್ಕೆ ಕೊಟ್ಟರೆ ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ದಾಗೆ. ಬಟ್ ಇಂಗ್ಲೆಂಡ್ ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾ ವಿರುದ್ಧ ಒಂದು ಸೀರೀಸ್ ಕೂಡ ಇಲ್ಲಿ ಗೆದ್ದಿಲ್ಲ. ಅಂದ್ರೆ ಲಾಸ್ಟ್ ಸೀರೀಸ್ ನೋಡ್ತಾ ಹೋದ್ರೆ ನಾವು ಭಾರತ ತಂಡ 4-1ರಿಂದ ಇಂಗ್ಲೆಂಡ್ ತಂಡವನ್ನ ಅದು ಇಂಡಿಯಾ ನೆಲದಲ್ಲಿ ಬಗ್ಗು ಬಡಿದಿತ್ತು. ಬಟ್ ಈ ಒಂದು ಸೀರೀಸ್ ಏನಾದ್ರು ಡ್ರಾ ಆದ್ರೆ ಇಲ್ಲಿ ಮತ್ತೊಮ್ಮೆ ನಮ್ಮ ಟೀಮ್ ಇಂಡಿಯಾ ಮೇಲುಗೈ ಸಾಧಿಸುತ್ತೆ. ಬಟ್ ಇದು ಏನಪ್ಪಾ ಅಂದ್ರೆ ಡೇ 1 ನ ಕಂಪ್ಲೀಟ್ ಹೈಲೈಟ್ಸ್. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.